ಕರ್ನಾಟಕ ಭೀಮಾ ರಕ್ಷಕ ಸಂಘಟನೆ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹಾಗೂ ಗ್ರಾಮಸ್ಥರಿಂದ ನಮ್ಮ ಭೂಮಿ ನಮ್ಮ ತೋಟಕ್ಕಾಗಿ ಪಾದಯಾತ್ರೆ ಮೂಲಕ ಕೆರೂರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಚಿಕ್ಕೋಡಿ ತಾಲೂಕು ಕೆರೂರು ಗ್ರಾಮದಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆ ಅಡಿಯಲ್ಲಿ ನಮ್ಮ ನಮ್ಮ ಭೂಮಿ ಕೊಡುವಂತೆ ಆಗ್ರಹಿಸಿ ಸಂಘಟನೆಗಳ ನೇತೃತ್ವದಲ್ಲಿ ಫಲಾನುಭವಿಗಳು ಪ್ರತಿಭಟನೆ ನಡೆಸಿದರು. ಕಳೆದ 19 ವರ್ಷಗಳ ಹಿಂದೆ ಅವರಿಗೆ ಹಕ್ಕುಪತ್ರ ನೀಡಿದ್ದು, ಆದರೆ ಇನ್ನುವರೆಗೂ ಅವರಿಗೆ ಭೂಮಿ ನೀಡದೆ ಇರುವುದೇ ಕಾರಣ. ಭೂಮಿ ಕೊಡಿ ಇಲ್ಲ ಅಧಿಕಾರ ಬಿಡಿ ಎಂದು ಪಾದಯಾತ್ರೆ ಮೂಲಕ ಘೋಷಣೆ ಕೂಗುವುದರ ಮೂಲಕ ಕೆರೂರು ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಚಿಕ್ಕೋಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಕೆಎನ್ ವನ್ನೂರ ಅವರಿಗೆ ಕರ್ನಾಟಕ ಭೀಮಾ ರಕ್ಷಕ ಸಂಘಟನೆಯಿಂದ ಹಾಗೂ ಗ್ರಾಮಸ್ಥರಿಂದ ಮನವಿಯನ್ನು ಕೊಡಲಾಯಿತು. ನಂತರ ಈ ಪ್ರತಿಭಟನೆ ಉಗ್ರ ಸ್ವರೂಪ ತಾಳುತ್ತಿದ್ದಂತೆ ಸ್ಥಳಕ್ಕೆ ಚಿಕ್ಕೋಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಕೆಎನ್ ವನ್ನೂರ ಅವರು ಆಗಮಿಸಿ ಪ್ರತಿಭಟನಾಕಾರರಿಗೆ ಒಂದು ವಾರದಲ್ಲಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯಬಾರದೆಂದು ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಯಿತು. ನಂತರ ವಾಹಿನಿಯೊಂದಿಗೆ ಕರ್ನಾಟಕ ಭೀಮಾ ರಕ್ಷಣಾ ಸಂಘಟನೆಯ ರಾಜ್ಯ ಅಧ್ಯಕ್ಷರು ಈಶ್ವರ್ ಗುಡಜವರು ಮಾತನಾಡಿ, ಒಂದು ವಾರದಲ್ಲಿ ಫಲಾನುಭವಿಗಳಿಗೆ ಭೂಮಿ ಕೊಡದೇ ಇದ್ದರೆ ಈ ಹೋರಾಟ ಉಗ್ರ ರೂಪ ತಾಳುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಈ ವೇಳೆ ಕರ್ನಾಟಕ ಭೀಮಾ ರಕ್ಷಣೆ ಸಂಘಟನೆ ಚಿಕ್ಕೋಡಿ ತಾಲೂಕು ಅಧ್ಯಕ್ಷರಾದ ಮಾಯಪ್ಪ ಗಾಜೇಗೌಡ, ಭೀಮಾ ಗರ್ಜನೆ ಯುವರಾಜ ಬನ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಯುವರಾಜ್ ಕಾಂಬಳೆ, ಮಂಜುನಾಥ್ ಪರಗೌಡ, ಕೃಷ್ಣ ಕೆಂಚನ್ನವರ್ ಸೇರಿದಂತೆ ನೂರಾರು ಕೆರೂರು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಏನು ನಾವು ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಆಯಿತು, ಆಮೇಲೆ ದಲಿತ ಪರ ಸಂಘಟನೆಗಳಾಯಿತು, ರೈತ ಪರ ಸಂಘಟನೆಗಳಾಯಿತು. ಇವತ್ತು ಜಾಗ ಕೊಡಿ ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೀವಿ. 2005 ಮತ್ತು 6ರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು. ಅಂದ್ರ ಈ 5 ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರ ಅಲ್ಲೇ ಅವರು ಕಾಯಿಪಲ್ಯ ಬೆಳ್ಯಾಕ, ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರ ಏನ್ ದುರ್ದೈವ ಅಂದ್ರ 19 ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು, 70 ವಯಸ್ಸು 75 ವಯಸ್ಸು ಅಜ್ಜಿಗಳ ಸಹಿತ ಇವತ್ತು ಪಾದಯಾತ್ರೆಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋರಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರ್ಬೇಕು.
ಸ್ವಲ್ಪ ಮ್ಯಾಗ ಇದನ್ನ ಮಾಡಿ.
ಇವತ್ತು ನಮಗ ಯುವವರು ಸ್ಥಳಕ್ಕೆ ಬಂದು ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ಏನಂದ್ರ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದಾರ. ಆ ಭರವಸೆಗೆ ನಮ್ಮೆಲ್ಲ ಏನು ಹಿರಿಯರಾದ ಎಲ್ಲರೂ ಕೂಡಿ ನಾವೊಂದು ವಿಚಾರ ಮಾಡಿದ್ವು. 19 ವರ್ಷ ತನಕ ನಿಂತಿದ್ವು, ಇನ್ನೇನು ಒಂದು ವಾರ ಏನು ಭಾಳಲ್ಲ ನಮಗಂತೇಳಿ ನಾವು ಈ ಮನವಿ ಕೊಟ್ಟ ಈ ಹೋರಾಟವನ್ನ ಇಲ್ಲಿಗೆ ಇವತ್ತು ಮುಗಿಸ್ತಾ ಇದೀವಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಈಗ ಜೇರ್ಕರ್ತ ಒಂದು ವಾರದಲ್ಲಿ ಏನಾದ್ರ ಅವರು ನಮ್ಮ ಜನರಿಗೆ ಭೂಮಿ ಕೊಡೋದ ವಿಳಂಬ ಮಾಡಿದ್ರ ಇಡೀ ಬೆಳಗಾವಿ ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ. ಹಾಗೂ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದೆ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮೇಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ ಮನವಿನೂ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ಈಗ ಇದಕ್ಕೆ
ಯಾರು ಹೊಣೆ ಅಂದ್ರೆ ರೀ, ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯತ್ ಆಡಳಿತಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು,
ಹಾಂ ಹಾಂ ಮೇಲಾಧಿಕಾರಿಗಳು ಯಾರಲ್ಲ, ತಹಶೀಲ್ದಾರ್, ಎ
ಮೇಲಾಧಿಕಾರಿಗಳು, ತಹಸೀಲ್ದಾರು. ಹೌದ್ರಿ, ಇಷ್ಟು ವರ್ಷ ಪಾಪ ಅವ್ರ ನೋಡ್ರಿ, ಯುವ ಅವ್ರಿಗೂ ಕೊಟ್ಟಿದಾರ ಮನವಿ, AC ಅವ್ರಿಗೂ ಕೊಟ್ಟಿದಾರ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೊಟ್ಟಿದಾರು.
ಹಾಂ
ಇಷ್ಟೆಲ್ಲಾ ಕೊಟ್ಟರು ಸಹಿತ ಮಾಡಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ, ಇದೆಲ್ಲ ತಾಲೂಕು ಆಡಳಿತನೂ ಇದಕ್ಕೆ ಕಾರಣ ಐತಿ.
ಹಾಂ ಹಾಂ ಈಗ ಸ್ಪೆಷಲಿ ಒಬ್ಬೊಬ್ರಿಗೆ ಎಷ್ಟೆಷ್ಟು ಗುಂಟೆ ಜಾಗ ಕೊಟ್ಟಿದ್ದಾರೆ?
ಒಬ್ಬೊಬ್ಬರಿಗೆ 5-5 ಗುಂಟೆ ಇದೆ ರೀ ಅದು.
5 ಗುಂಟೆ. ಎಷ್ಟು ಜನ ಫಲಾನುಭವಿಗಳು?
ಟೋಟಲ್ 200ರಿಂದ 183ರಿಂದ 200 ಜನರಿಗೆ ಕೊಡ್ಬೇಕಾಗಿದ್ದು ಭೂಮಿ ರೀ.
ಹಾಂ
ಈಗ ಅದನ್ನೇನೋ ನಮ್ಗೆ ಹಿರಿಯಾಗ ಒಬ್ರು ಯಾರೋ ಹೇಳಿದ್ರು, ಅದನ್ನ ಯಾರೋ ಬೇರೆದವ್ರು ಏನೋ ಮಾಡ್ತಾ ಇದಾರೆ ಅಂತ ಬೆಳೆ ಮಾಡ್ತಾ ಇದಾರೆ, ಅದನ್ನ ಒತ್ತುವರಿ ಮಾಡಿ ಸಾಹೇಬ್ರು ನಮ್ಗೆ ಕೊಡ್ತಾನಂತ ಹೇಳಿದಾರೆ.
ಬಿತ್ತಾನ ಮಾಡಾಕತ್ತಾರ್ರಿ ಸ್ವಲ್ಪ. ಬಿತ್ತಾನ ಮಾಡಾಕತ್ತಾರ ನಾವು.
ಬಿತ್ತನ ಮಾಡತಾರತ್ತ ಈಗ ನಮ್ಗೆ ಹೇಳಿದಾರೆ, ಅದನ್ನ ಬಿಡಿಸಿ ನಮ್ ಜನರಿಗೆ ಕೊಡುವಂತ ಕೆಲಸ ಮಾಡ್ತಾನಂತ ಹೇಳಿದಾರೆ.
ಹ್ಞೂ ರೀ. 20 ವರ್ಷ ಆಯ್ತು ರೀ ಬಿತ್ತಾನ ಮಾಡಾಕತ್ತಾರ ನಾವು.
ಹಾಂ ಈಗೇನು ಇದಕ್ಕೆ ಸ್ಪೆಷಲ್ ಆಗಿ ಪಹಣಿ ಪತ್ರಗಳ ಕೊಡ್ತಾನಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಪಹಣಿ ಪತ್ರ ಅಂತ ಇಲ್ರಿ, ಆಗ ಅವಾಗನ ಇವ್ರಿಗೇನು 2005-6ರಾಗ ರೀ ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆ ಹಕ್ಕುಪತ್ರ ಇಟ್ಕೊಂಡು ಇವ್ರು ಪಾಪ ಕೂತಿದಾರ್ರಿ. ಭೂಮಿ ಯಾರೋ ಬ್ಯಾರೆದಾರ ಬಲ್ಯಾಡ್ ಜನರು ಇರ್ತಾರಲ್ಲ, ಅಂತವ್ರು ಅದನ್ನ ಬಳಕೆ ಮಾಡ್ತಾ ಇದಾರೆ.
ಮಾಡಾಕತ್ತಾರ್ರಿ ಮೋಸ.
ಈ ಹೋರಾಟ ಯಾಕೆ ನಾವು ಇದನ್ನ padayatra ಮಾಡ್ಬೇಕಂತ ಒಂದ್ ಕಂಡೀಷನ್ ಐತಿ ಹೇಳ್ತೇನೆ ಕೇಳ್ರಿ. ಇಲ್ಲಿ ಐತಿ ನೋಡ್ರಿ, ಷರತ್ತುಗಳು ಹಾಕಿದಾರೆ.
ಮ್ಯಾಗ ಇದನ್ನ ಮಾಡಿ.
ಭೂಮಿ ಪಡೆದವರು ಬೇರೆ ಯಾರಿಗೂ 20 ವರ್ಷಗಳವರೆಗೆ ಹಸ್ತಾಂತರ ಹಾಗೂ ಪರಿವರ್ತನೆ ಮಾಡಬಾರದು, ಅದರಲ್ಲಿಯೂ ತಮ್ಮ ಹಕ್ಕುಗಳನ್ನು ಬೇರೆಯವರಿಗೆ ವರ್ಗಾಯಿಸಕೂಡದು ಐತ್ರಿ. ಇವತ್ತು ಎಷ್ಟೈತ್ರಿ? 19 ವರ್ಷ ಆಯ್ತ, ಇನ್ನು ಒಂದು ವರ್ಷ ಅವ್ರು ಕಾಯತಾರ. ಅದಕ್ಕಾಗಿ ನಾವು ಅವಕಾಶ ಮಾಡಿ ಕೊಡಬಾರ್ದು ಅಂತ ಹೇಳಿ ನಾವಿಷ್ಟು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ. ಅಂದ್ರೆ 20 ವರ್ಷ ಆದ ಕೂಡಲೇ ಇವ್ರು ಫೇಕ್ ಸಹಿ ಮಾಡ್ಕೊಂಡ ಖರೀದಿ ಮಾಡ್ಕೊಂತ ಹುನ್ನಾರ ನಡೆಸಿದಾರ. ಅದಕ್ಕಾಗಿ ಅದರ ವಿರುದ್ಧ ನಾವು ಇವತ್ತ padayatra ಮೂಲಕ ಮನವಿಯನ್ನ ಕೊಟ್ಟಿದ್ದೀವಿ. ನೋಡೋಣ, ಮುಂದಿನ ವಾರ ಜಾಗವನ್ನ ಆದಷ್ಟು ಬೇಗ ನಮ್ಮ ಜನರಿಗೆ ಕೊಡುವಂತ ಕೆಲಸ ಆಗ್ಬೇಕು. ಮಾಡದೇ ಹೋದ್ರ ಮುಂದಿನ ದಿನಮಾನದಾಗ ನಾವು ಹೇಳುದಿಲ್ಲ, ಅದನ್ನ ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ.
ಇಲ್ಲ, ನಾವು ಜನರೆಲ್ಲ ಕಳ್ಕೊಂಡ್ ಕಿಲಿ ಹಾಕಕ್ ಬಂದಿಲ್ರಿ ಪಂಚಾಯತಿಗೆ.
ಹ್ಮ್
2-3 ಸರ್ತಿ ಬೇಡ್ರಿ. ಏನತ್ತಾರೋ ನಾವು ಅರ್ಜಿ ಕೊಟ್ಟಿದ್ದೆವು, ಮ್ಯಾಲಿಂದ ಇನ್ನ ಬಂದಿಲ್ಲ, ಬಂದಿರ್ತಾಳ ಅಂತ ನಮ್ಮನ್ನ ಹೇಳಿ ಕಳಿಸ್ತಾರ. ನಾವು ಹೋಗಿದ್ದೇವ್ರಿ.
ಹ್ಮ್
ಈಗ 2 ವರ್ಷ ಕೊಟ್ರೆ ನಿಮ್ಗೆ ಕಾಗದ ಅದ?
ಈಗ ಕೊಟ್ಟ ಕಿಶನ್ ಆಯ್ತು, 18-19 ವರ್ಷ ಐತ್ರಿ ನಮ್ ಕಾಗದ ಕೊಟ್ರಿ.
19 ವರ್ಷ ಐತೆ.
ಹಾ,
ಹಾ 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 ಹಾ. ಮತ್ತ ಇನ್ನ ಜಾಗ ಏನ್ ಕೊಟ್ಟಿಲ್ಲ, ಕಾಗದ ಕೊಟ್ಟಿದಾರ.
ಈ ಕಾಗದ ಕೊಡ್ತಾರ, ಜಾಗ ಕೊಟ್ಟಿರಿ ನಮಗ್.
ಜಾಗ ಕೊಡಂದ್ರ ಏನಂತಾರ ಅವ್ರು?
ಆ ಜಾಗ ಕೊಡಕಿದ ಈ ಮೋಜಿನಿಗೆ ಅರ್ಜಿ ಕೊಟ್ಟಿದೆವು, ಇನ್ನೊಂದ್ 8 ದಿನ ಬಿಟ್ಟು ಬರೋಗ್ರಿ, ಒಂದ್ ತಿಂಗಳು ಬಿಟ್ಟು ಬರೋಗ್ರಿ,
ಹಾ ಹಾ
ಕಾಲಾಗ ಚಪ್ಪಲ್
ನಾವ್ ಮ್ಯಾಲಿಂದ ಮೋಜಿನ್ಯಾಗ
ಹಾ.
ಹರ್ಸತ್ತು ಹೋಯ್ಪ.
ಇನ್ನ ಬಂದಿಲ್ಲ, ನಾ ಹೆಂಗ್ ತೋರ್ಸುನು ಅಂತಾರ.
ಕಾಗದ ಕೊಟ್ಟು ಎಷ್ಟು ವರ್ಷ ಐತ್ರಿ ಈಗ?
ಕಾಗದ ಕೊಟ್ಟ ಈಗ 19 ವರ್ಷ ಆಗ್ತ ಬತ್ರಿ ಕಾಗದ ಕೊಟ್ಟ.
19 ವರ್ಷ 19 ವರ್ಷ ಆಗೈತೆ.
ಹಾ, 19 ವರ್ಷ ಆಯ್ತು ಕಾಗದ ಕೊಟ್ಟ ಸರ್.
ಹಾ ಬರೋ ಆಯ್ತು ಬಿಡ್ರಿ, ನೀವು ತಗೋರಿ ಮತ್ತ.
ಮಾಡದಲ್ಲಿ ಒಬ್ಬ ಒಂದು ಕೊಡ್ತೇವೆ, ನಾಳೆ ಕೊಡ್ತೇವೆ ಅನ್ನಕತ್ತಾರ ಸಾಹೇಬ್ರ.
ಹಾ
ನಿಮ್ ಕೈ ಮುಗಿದು ಹೇಳ್ತಾನು, ಬಡವ್ರ ಮಗುಗೆ ಅಟ್ ಹೊಲ ಇದನ್ ಮಾಡಿಕೊಡ್ರಿ.
ಹ್ಮ್ ಹ್ಮ್
ಏನ ಎಷ್ಟು ಕಾವಲ ಮಾಡೋನು ಪಂಚಾಯತ್ ಹೋಗಿ ಒಂದು ಜೋಡ್ ಚಪ್ಪಲ್ ಹಾಕು ನಮಗೆ.
ಹ್ಮ್ ಹ್ಮ್ ಹ್ಮ್.
ಕಿಮ್ಮತ್ತಿಲ್ಲ ನಮಗೆ, ಕಿಮ್ಮತ್ತ ಇಲ್ಲ. ಒಟ್ಟ ಒಟ್ಟ ಕಿಮ್ಮತ್ತಿಲ್ಲಪ್ಪ. ಬಡವ್ರ ಚಪ್ಪಲ್ ಕಿಮ್ಮತ್ ಮಾಡ್ತಾರ ಪಂಚಾಯತ್ಯಾಗ. ನಿಮ್ ಕೈ ಮುಗಿದು ಹೇಳ್ತಾನ ನೋಡ್ರಪ್ಪ.
Bureau report, UK19 News.